ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಹತ್ರ ಮನೆಯವರೆಲ್ಲ ಒಟ್ಟಿಗೆ ಸೇರಿ ಉರುವ ಮಾರಿಯಮ್ಮ ದೇವಸ್ಥಾನ ಉಂಟಲ್ವಾ, ಅಲ್ಲಿ ಬ್ರಹ್ಮಕಲಶ ಮತ್ತು ಜಾತ್ರೆ ಎಲ್ಲ ಆಗಿತ್ತು. ಹಾಗೆ ಅಲ್ಲಿ ಹೋಗಿದ್ದೆವು. ಅಲ್ಲಿ ಹೋಗಿ ಆಗುವಾಗ ತಣ್ಣೀರು ಬಾವಿಗೆ ಹೋಗುವ ಅಂತೇಳಿ ಹತ್ರ ಮನೆಯವರು ಹೇಳಿದ್ರು. ಅಲ್ಲಿಂದ 5 ನಿಮಿಷ ಇರುದಂತ. ನನಗೆ ಗೊತ್ತಿಲ್ಲ ಇತ್ತು, ನಾ ಫಸ್ಟ್ ಟೈಮ್ ಹೋಗ್ತಿರೋದು. ಹಾಗೆ ನಮ್ಮ ಪಯಣ ತಣ್ಣೀರು ಬಾವಿ ಬೀಚಿನ ಕಡೆಗೆ. ಎಂಟ್ರಿ ಆಗ್ತಿದ್ದಾಗೆ ಅಲ್ಲಿ ಲಕ್ಷ್ಮೀ ದೇವಿಯ ಒಂದು ಮೂರ್ತಿ ಇತ್ತು. ಹಾಗೆ ಸ್ವಲ್ಪ ಮುಂದೆ ಹೋಗುವಾಗ ಮೊಗವೀರವರ ಕುಲಗುರು ಅಂತೆ ಅವರ ಒಂದು ಸ್ಟ್ಯಾಚು ಇತ್ತು. ಹಾಗೆ ನಾವು ಸಂಜೆ ಆಗಿದೆ ಹೋಗುವಾಗ, ಅಷ್ಟೊಂದು ನೋಡ್ಲಿಕ್ಕೆಲ್ಲ ತುಂಬ ಟೈಮ್ ಸಿಕ್ಲಿಲ್ಲ. ಇಲ್ಲಿ ಫುಲ್ ಶಿಪ್ ಬೋಟ್ ಎಲ್ಲ ಉಂಟು. ಹಾಗೆ ಸಣ್ಣ ಸಣ್ಣ ವಿಡಿಯೋ ಮಾಡಿದ್ದೇನೆ, ಅದನ್ನು ನೀವು ನೋಡ್ಕೊಂಡು ಬನ್ನಿ. ಹಾಗೆ ನಾವು ಬೋಟಲ್ಲಿ ಸಹ ಹೋಗಿದ್ದೆವು. ಫಸ್ಟ್ ಟೈಮ್ ನಾನು ಬೋಟಲ್ಲಿ ಹೋಗ್ತಿರೋದು. ಒಂಥರ ಕೂತು ಅದು ಟರ್ನ್ ಆಗುವಾಗ ಇನ್ನೊಂದು ಕಡೆ ತಲುಪಿ ಆಗಿದೆ. ಎಲ್ಲಿ ಹೋದ್ದು ಎಲ್ಲಿ ಬಂದದಂತಲೇ ಗೊತ್ತಾಗ್ಲಿಲ್ಲ. ಇನ್ನೊಂದ್ಸಲ ಸ್ವಲ್ಪ ಬೇಗ ಹೋಗಿ ಯಾವ ಥರ ಇತ್ತು ಅಂತ ಹೇಳಿ ಒಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು. ಹಾಗೆ ನೋಡಿ, ಇಲ್ಲಿ ಒಂದು ಚಿಕ್ಕ ಚಿಕ್ಕ ವಿಡಿಯೋ ಮಾಡಿದ್ದೇನೆ. ಈ ಥರ ವಿಡಿಯೋ ಫಸ್ಟ್ ಟೈಮ್ ಮಾಡ್ತಿರೋದು ನಾನು. ಅಂದರೆ ಡ್ಯುಯಲ್ ವ್ಯೂ ಅಂತೇಳಿ ಒಂದು ಇರ್ತದಲ್ವ, ಅದರಲ್ಲಿ ನೋಡಿ ಆಲ್ಮೋಸ್ಟ್ ಕತ್ಲಾಗ್ತಾ ಬಂದಿದೆ. ಇದೊಂದು 6:30 ಆಗುವಾಗ ತೆಗ್ದದ್ದು. ಯಾರೆಲ್ಲ ಈ ಬೀಚ್ಗೆ ಹೋಗಿದ್ದೀರಿ ಕಮೆಂಟ್ ಮಾಡಿ. ಹಾಗೆ ನಾವು ಫೇರಿ ಹತ್ತಿ ಕೂತ್ಕೊಳ್ತಾ ಇದ್ವಿ. ಹಾಗೆ ನಾನು ಸ್ವಲ್ಪ ವಿಡಿಯೋ ಮಾಡುವ ಅಂತೇಳಿ ಕೂತ್ಕೊಳ್ಳಿಲ್ಲ, ಎಲ್ಲ ನೋಡ್ಕೊಂಡು ಬನ್ನಿ. ಹೊಸದಾಗಿ ಯಾರು ನೋಡ್ತಿದ್ದೀರಿ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ. ಫೇರಿಯಲ್ಲಿ ಸುಲ್ತಾನ್ ಬತ್ತೇರಿಯಿಂದ ತಣ್ಣೀರು ಬಾವಿ ಬೀಚಿಗೆ ಕರ್ಕೊಂಡೋಗಿ ಬಿಡ್ತಾರೆ. ನಾವಲ್ಲಿ ಹೋಗುವಾಗ 7 ಗಂಟೆ ಆಗಿತ್ತು. ಹಾಗೆ ನಮಗೆ beach ನೋಡ್ಲಿಕ್ಕೆ ಆಗ್ಲಿಲ್ಲ, 5 ನಿಮಿಷ ಕೂತು ಬಂದ್ವಿ. ಅಲ್ಲಿ beach ಹತ್ರ ಹೋಗುವಾಗ ಅಲ್ಲಿ ಗಾರ್ಡ್ಸ್ ಇದ್ರಲ್ಲ, ಅವರು ಹೇಳಿದ್ರು 7 ಗಂಟೆ ಕ್ಲೋಸ್ ಆಗ್ತದೆ, 5 ನಿಮಿಷ ನಿಂತು ಹೋಗಿ ಬಂದದಕ್ಕಿಂತೇಳಿ. ಮತ್ತೆ ಸೀದಾ ಬಂದ್ವಿ ನಾವು. ಪುನಃ ಈ ಕಡೆ ಬರ್ಬೇಕಲ್ವಾ, ಬರುವಾಗ ಕತ್ತಲಾಗಿತ್ತು ನೋಡಿ. ಬಿಲ್ಡಿಂಗ್ ಇದ್ದು ಲೈಟಿಂಗ್ಸ್ ಎಲ್ಲ ನೀರಿಗೆ ಬಿದ್ದು ತುಂಬ ಚಂದ ಕಾಣ್ತಾ ಇತ್ತು. ಕಲರ್ ಕಲರ್ ಲೈಟಿಂಗ್ಸ್ ಎಲ್ಲ ತುಂಬ ಚಂದ ಕಾಣ್ತಾ ಇತ್ತು. ಇದು ನಾವು ಪುನಃ ಹೋಗುವಾಗ ತೆಗೆದ ಫೋಟೋ. ಹಾಗೆ ಫುಲ್ ನೋಡ್ಲಿಕ್ಕೆ ಆಗ್ಲಿಲ್ಲ, ಅದೊಂದು ಬೇಜಾರಷ್ಟೇ. ಪರವಾಗಿಲ್ಲ, ಇನ್ನು ಹೋಗ್ಬೋದಲ್ಲ, ಯಾವಾಗ ಬೇಕಿದ್ರೆ ಹೋಗ್ಬೋದು, ನಮ್ಗೆ ಇಲ್ಲಿ ಹತ್ರ ಆಗ್ತದೆ.
ಒಂದು 15 ನಿಮಿಷ ಹೋದ್ರೆ ಸಿಗ್ತದೆ. ಬಸ್ಸಲ್ಲಿ ಸಹ ಹೋಗ್ಬೋದು, ನಾವು ಗಾಡಿಯಲ್ಲಿ ಹೋದ್ದು, ಹಾಗೆ ಬೇಗ ರೀಚ್ ಆದ್ವಿ. ವಾಪಸ್ ಬರುವಾಗ ಲೈಟಿಂಗ್ಸ್ ಎಲ್ಲ ಆಗಿ ಚಂದ ಕಾಣ್ತಿತ್ತು. ಇವರೆಲ್ಲ ನಮ್ಮ ಪಕ್ಕದ ಮನೆಯವರು, ಇವರೇ ನನ್ನನ್ನು ಕರ್ಕೊಂಡದ್ದು. ಎಲ್ಲ ಬೋಟಲ್ಲಿ ಸಹ ಒಂದು ನಮ್ಮ ಕೇಸರಿ ಧ್ವಜ ಹಾಕಿ ತುಂಬಾ ಚಂದ ಕಾಣ್ತಿತ್ತು. ಆ ಗಾಳಿಗೊಂದದು ಹಾರುದು ಎಲ್ಲ, ತಂಪು ಗಾಳಿ ಎಲ್ಲ. ಸಂಜೆ ಆದ ಕಾರಣ ಖುಷಿ ಆಗ್ತಾ ಇತ್ತು. ಆದ್ರೆ ನೋಡ್ಲಿಕ್ಕೆ ಎಂತ ಸಿಗ್ಲಿಲ್ಲ, ಬೀಚಲ್ಲಿ ಎಲ್ಲ ಆಡ್ಲಿಕ್ಕೆ ಏನು ಸಿಗ್ಲಿಲ್ಲ ಅಷ್ಟೇ. ನೋಡಿ ಎಲ್ಲ ಪ್ರತಿಯೊಂದ್ರಲ್ಲೂ ನಮ್ಮ ಕೇಸರಿ ಧ್ವಜ ಉಂಟು. ಇದು ನೋಡಿ ಡ್ರೈವಿಂಗೇ ಬೇರೆ ತರ, ನಮ್ಮ ಕಾರೆಲ್ಲ ಬಿಡುವಾಗೆಲ್ಲ. ಅದೇ ನಾನಾಗ ಹೇಳಿದಲ್ಲ, ಕರೆಕ್ಟಾಗಿ ತಿರುಗಿ ಏನಾಗ್ತಾ ಉಂಟು ಅಂತಲೇ ಗೊತ್ತಾಗ್ಲಿಲ್ಲ ನನಗೆ. ನಾನು ಫಸ್ಟ್ ಟೈಮ್ ಹೋಗ್ತಿರೋ ಕಾರಣ ಆಗಿರ್ಬೋದು ಆ ಥರದ್ದು. ಬೋಟ್ ತಿರುಗಿತ್ತು, ತಣ್ಣೀರು ಬಾವಿ beach ಹತ್ರ ತಲುಪಿ ಆಯ್ತು. ಅಂದ್ರೆ beach ಹತ್ರ ಹೋಗುದಿಲ್ಲ, ಅಲ್ಲಿ ನಾವು ಬೋಟ್ ನಿಂತ ಅಲ್ಲಿಂದ ಇಳಿದು ಸ್ವಲ್ಪ ನಡಿಲಿಕ್ಕೆ ಉಂಟು. ಹಾಗೆ ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಿ ಹ್ಯಾಪಿ. ಯಾರು ಚಾನೆಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ.